ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh_hr. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿದ್ಯಾಪ್ರವೇಶದ ವೇಳಾಪಟ್ಟಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ತಮಗೆಲ್ಲರಿಗೂ ಕೂಡ ತಿಳಿದಿರುವಂತೆ ವಿದ್ಯಾಪ್ರವೇಶದ ವೇಳಾಪಟ್ಟಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ವಿದ್ಯಾಪ್ರವೇಶ 1ನೇ ತರಗತಿ ವಿದ್ಯಾರ್ಥಿಗಳಿಗೆ 40 ದಿನಗಳ ಕಾಲ ನಡೀತಕ್ಕಂಥ ಒಂದು ಕೋರ್ಸ್ ಆಗಿದೆ ಅಂತಕ್ಕಂಥದ್ದು. ಸೊ ಇದು ಶಾಲಾ ಸಿದ್ಧತೆಗೆ ಮಗುವನ್ನು ಮಾಡ್ತಕ್ಕಂಥ ಸಿದ್ಧತೆಯನ್ನು ಮಾಡೋದಕ್ಕೆ ಅಳವಡಿಸ್ಕೊಂಡಂಥ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಅನುಸಾರವಾಗಿ ನಾವು ಈಗಾಗಲೇ ಕಳೆದ 2-3 ಶೈಕ್ಷಣಿಕ ವರ್ಷಗಳಿಂದ ಇದನ್ನು ನಾವು ಅನುಷ್ಠಾನವನ್ನು ಮಾಡಿದ್ದೀವಿ. ಮೊದಲನೇ ಅವಧಿಯಲ್ಲಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಅಂತಕ್ಕಂಥದ್ದು, ಇದಕ್ಕೆ ನಿಗದಿಪಡಿಸಿರ್ತಕ್ಕಂಥ ಸಮಯಾವಕಾಶ 40 ನಿಮಿಷಗಳ ಸಮಯಾವಕಾಶವನ್ನು ನಿಗದಿಗೊಳಿಸಲಾಗಿದೆ. ನನ್ನ ಸಮಯ ಅಂತಕ್ಕಂಥದ್ದು ಎರಡನೇ ಅವಧಿಯಲ್ಲಿ ನಿರ್ವಹಣೆ ಆಗುತ್ತೆ, ಇದಕ್ಕೆ 40 ನಿಮಿಷವನ್ನು ನಿಗದಿಗೊಳಿಸಲಾಗಿದೆ. ನಂತರ ಬುನಾದಿ ಸಂಖ್ಯಾಜ್ಞಾನ 40 ನಿಮಿಷವನ್ನು ನೀಡಲಾಗಿದೆ. ಸೃಜನಶೀಲ ಕಲೆ ಅನ್ನೋದಕ್ಕೆ 40 ನಿಮಿಷ ಸಮಯಾವಕಾಶವನ್ನು ನೀಡಲಾಗಿದೆ. ಇನ್ನು ಐದನೇ ಅವಧಿಯಲ್ಲಿ ಭಾಷಾಭಿವೃದ್ಧಿ ಅಂತಕ್ಕಂಥದ್ದು, ಇದಕ್ಕೆ 60 ನಿಮಿಷವನ್ನು ನಿಗದಿಗೊಳಿಸಲಾಗಿದೆ. ಆರನೇದು ಹೊರಾಂಗಣ ಆಟಗಳು ಅಂತೇಳಿ, ಇದಕ್ಕೆ 40 ನಿಮಿಷವನ್ನು ನಿಗದಿಗೊಳಿಸಲಾಗಿದೆ. ಇನ್ನು ಏಳನೇ ಅವಧಿ ಕಥಾ ಸಮಯ ಅಂತಕ್ಕಂಥದ್ದು, ಇದಕ್ಕೆ 40 ನಿಮಿಷವನ್ನು ನಿಗದಿಗೊಳಿಸಲಾಗಿದೆ. ಮತ್ತೆ ಸಿಗೋಣ ಅಂತಕ್ಕಂಥದ್ದು 20 ನಿಮಿಷವನ್ನು ನಿಗದಿಗೊಳಿಸಲಾಗಿದೆ. ಇನ್ನು ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಈ ಅವಧಿಯಲ್ಲಿ ನಾವು ಏನೆಲ್ಲ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋದಕ್ಕೆ 40 ದಿವಸದ ಅವಧಿವಾರು ಒಂದು ವೇಳಾಪಟ್ಟಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿಗದಿಗೊಳಿಸಿರ್ತಕ್ಕಂಥ ಒಂದು ಸಾಹಿತ್ಯ ಇದೆ. ಅದನ್ನು ತಾವು ಅವಲೋಕನವನ್ನು ಮಾಡಿ ಈ ಎಲ್ಲ ಅವಧಿಗಳನ್ನು ತಾವು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ. ಯಾರೆಲ್ಲ ನಲಿಕಲಿ ವಿದ್ಯಾರ್ಥಿಗಳಿಗೆ ತಮ್ಮ ವಿಷಯದ ಒಂದು ಭಾಗವಾಗಿ ಏನು ಕಲಿಕಾ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದೀರಾ, ಆ ಎಲ್ಲ ಶಿಕ್ಷಕರ ಬಳಿ ಈ ಒಂದು ಸಾಹಿತ್ಯ ಇದ್ದರೆ ಭಾಳ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ PDF ರೂಪದಲ್ಲೂ ಕೂಡ ಈ ಸಾಹಿತ್ಯ ಲಭ್ಯ ಆಗ್ತಾ ಇದೆ. ಸೊ ಅದನ್ನು ಪ್ರಿಂಟ್ ಅಥವಾ ಮೊಬೈಲಲ್ಲಿ ಇರ್ತಕ್ಕಂಥ ಸಾಹಿತ್ಯವನ್ನು ಅವಲೋಕನವನ್ನು ಮಾಡಿ ಈ ಎಲ್ಲ ಅವಧಿಯ ಚಟುವಟಿಕೆಗಳನ್ನು ತಾವೆಲ್ಲರೂ ಕೂಡ ನಿರ್ವಹಣೆಯನ್ನು ಮಾಡ್ಬೋದು ಅಂತಕ್ಕಂಥ ಮಾತುಗಳನ್ನು ವ್ಯಕ್ತಪಡಿಸ್ತಾ, ಇದಾಗಿತ್ತು ವಿದ್ಯಾಪ್ರವೇಶದ ಸಾಮಾನ್ಯ ವೇಳಾಪಟ್ಟಿ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಈ ಎಲ್ಲ ಅವಧಿಗಳಲ್ಲಿ ಯಾವ ರೀತಿ ಚಟುವಟಿಕೆಗಳು ನಾವು ನಿರ್ವಹಣೆಯನ್ನು ಮಾಡಬೇಕು, ನನ್ನ ಸಮಯದ ಅವಧಿಯನ್ನು ಯಾವ ರೀತಿ ನಾವು ಕಳೆಯಬೇಕಾಗುತ್ತೆ ಅಂತಕ್ಕಂಥ ವಿಚಾರವನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.